ಕಡಿಯತ್ನಾಡಿಗೆ ಒಳಪಟ್ಟ ಕರಡ ಗ್ರಾಮದ ಬೇಪಡಿಯಂಡ ಕುಟುಂಬದ ಐನ್ ಮನೆಯಲ್ಲಿ ನೂತನವಾಗಿ ನಿರ್ಮಿಸಿದ ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮ ಸಂಭ್ರಮದಿಂದ ಜರುಗಿತು. ಬೇಪಡಿಯಂಡ ಕುಟುಂಬಸ್ಥರ ಪಟ್ಟೇದಾರ ಗಣಪತಿಯವರು ಸಭಾಂಗಣದ ಕೊಠಡಿಯನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಕುಟುಂಬದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಬೇಪಡಿಯಂಡ ಬಿದ್ದಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಮಂಡುವಂಡ ದೇವಕಿ ತಮ್ಮಯ್ಯ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಅಶೋಕ್ ಬಿದ್ದಪ್ಪ, ಕೇಟೋಳಿರ ಅಪ್ಪಣ್ಣ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ಇದೇ ಸಂದರ್ಭ ಸಭಾಂಗಣದ ಒಳಗಡೆ ಬೇಪಡಿಯಂಡ ಕುಟುಂಬದ ವಂಶವೃಕ್ಷವನ್ನು ಸ್ಥಾಪಿಸಲಾಯಿತು. ಈ ಸಂದರ್ಭ ಪಟ್ಟೇದಾರ ಗಪ್ಪು ಗಣಪತಿ, ಸೋಮಣ್ಣ, ಶಾಂತು ಅಚ್ಚಪ್ಪ, ಧನು, ದಿನು, ಅರುಣ, ರಾಣಿ ಗಣಪತಿ, ರೋಹಿಣಿ, ಗೀತಾ ಸೇರಿದಂತೆ ಕುಟುಂಬದ ಸರ್ವ ಸದಸ್ಯರು ಹಾಜರಿದ್ದರು.
तुषारहारधवला या शुभ्रवस्त्रावृता या वीणावरदण्डमण्डितकरा या श्वेतपद्मासना या ब्रह्माच्युतशङ्कर प्रभृतिभिः देवैः सदा वन्दिता सा भगवती निःशेषजाड्यापहा। शुक्लां ब्रह्मविचारसारपरमा आद्यां जगद्व्यापिनीं वीणापुस्तकधारिणीम् अभयदां जाड्यान्धकारापहा।
ಐಂದಕ್ಕೂ ಐಂಗಳು ನಂಗೆಲ್ಲ ರಿಕ್ವೆಸ್ಟ್ ಮಾಡಿತ್ತು, ದಯವಿಟ್ಟು ನಿಮ್ಗೆ ಎಲ್ಲರ ಸಹಕಾರ ತಾಗಿ ಸಹಾಯ ಮಾಡಿದ್ದು. ಅಂಗನೆ ತುಂಬಾ ಸಹಾಯ ಮಾಡಿ ಎಲ್ಲರೂ ಅಂತ ಕೈ ಕೊಟ್ಟು ಸಹಾಯ ಮಾಡಿದ್ದು.
.
ಆಡಳಿತ ಮಂಡಳಿ ಅಧ್ಯಕ್ಷ ಶ್ರೀ ಬಿ ಎಸ್ ಬಿದ್ದಪ್ಪ ಇಂಗಳು ಬೊಚ್ಚಕ ಚಿನ್ನು. ಎಂಗಳ ಮುತ್ತು ದೇವಕಿ ಮುತ್ತು ದೇವಕಿ ಅಂಗಳು ಬರೋಣ ಕೊಟ್ಟು. ನಾಯಕನ ಬೇಬಿ ಚಿನ್ನಪ್ಪ ಇಂಗಳು ಬರೋಣ ಕೊಟ್ಟು. ಎಂಗಳ ಬೊಳಕಕ್ಕೇನು ಅಪ್ಪಣ ಅಂಗಳ ಇದ್ದು ಬೊಚ್ಚಕ.
ಸಹಾಯ ಈ ಕಾರ್ಯಕ್ರಮ ಚಾಯಲ್ ನಡ್ತೋಕ್ ಮಾಡಿ ತಂದಂಗ ಐಂಗಕ್ಕೂ ನಾಡೋರು ವಂದನೆ.